ಮುರಳೀ ಲೋಲ ಹೇ ಮುದ್ದು ಕೃಷ್ಣ, ಮುರಳೀ ಲೋಲ ಹೇ ಮುದ್ದು ಕೃಷ್ಣ, ಕೊಳಲ ನುಡಿಸುತ್ತ ಹೇ ಬಾಲಕೃಷ್ಣ, ಕೊಳಲ ನುಡಿಸುತ್ತ ಹೇ ಬಾಲಕೃಷ್ಣ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ. ಶಿರದಲ್ಲಿ ಮಯೂರ ಗರಿಧರಿಪ ಯಶೋದ ಕಂದ ಕಳ್ಳ ಕೃಷ್ಣನೇ, ವಿಶ್ವವ ತೋರಿಪ ಸರಸಿಜಾಕ್ಷ ಬೆಣ್ಣೆ ಕದಿವಗೆ ಬಾಲಕೃಷ್ಣನೇ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಮುರಳೀ ಲೋಲ ಹೇ ಮುದ್ದು ಕೃಷ್ಣ. ನೀಲವರ್ಣನೆ ಹೇ ಮಾಧವನೇ, ಭಕ್ತರ ಪಾಲಕ ಹೇ ಕೇಶವನೇ, ಸುಂದರಾಂಗ ಶ್ರೀರಾಮ ಗೋಪಿಕಾ ಪ್ರಿಯನೇ ಶ್ರೀಕೃಷ್ಣ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಮುರಳೀ ಲೋಲ ಹೇ ಮುದ್ದು ಕೃಷ್ಣ, ಮುರಳೀ ಲೋಲ ಹೇ ಮುದ್ದು ಕೃಷ್ಣ. ಅಸುರರ ಶಿಕ್ಷಿಪ ಹೇ ಮುರಾರಿ, ಧರ್ಮವ ರಕ್ಷಕ ಹೇ ಗೋವಿಂದ, ಮೂಜಗದೊಡೆಯ ಮುಕುಂದನೇ, ಗೀತೆಯ ಹೇಳಿದ ಹೇ ಕೃಷ್ಣ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಮುರಳೀ ಲೋಲ ಹೇ ಮುದ್ದು ಕೃಷ್ಣ, ಮುರಳೀ ಲೋಲ ಹೇ ಮುದ್ದು ಕೃಷ್ಣ, ಕೊಳಲ ನುಡಿಸುತ್ತ ಹೇ ಬಾಲಕೃಷ್ಣ, ಕೊಳಲ ನುಡಿಸುತ್ತ ಹೇ ಬಾಲಕೃಷ್ಣ, ಬಾರೋ ನಮ್ಮ ಮನೆಗೆ, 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 ಬಾರೋ ನಮ್ಮ ಮನೆಗೆ.